ಅಲ್ಲ, ಈ ಚಾಮಿ ತಲೆಗೆ ಹುಳ ಬಿಟ್ಬಿಟ್ಲಲ್ಲ, ಏನು ಮಾಡೋದು ಹಿಂಗಾದರೆ? ನಿಜವಾಗ್ಲೂ ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ ತಗೆ. ಅಲ್ಲ, ಏನು ಗೊತ್ತಾಗಕ್ಕಿಲ್ವಾ? ಇವಳು ನಿಜಕ್ಕೂ ಸುಳ್ಳು ಹೇಳಿದಳೋ ಏನೋ ಕಾಣಲ್ಲಪ್ಪ. ಸುನೀತನ ನೋಡಿದ್ರೆ ಸುಳ್ಳು ಹೇಳ್ದಂಗೆ ಕಾಣಕ್ಕಿಲ್ಲ. ಇವಳು ನೋಡ್ರೆ ಚಾಮಿ ಆಪ್ರೇಷನ್ ಮಾಡಿಸ್ಕೊಂಡವ್ರೆ, ಹಂಗೆ ಹಿಂಗೆ ಅಂತಾಳೆ. ಏನು ಕತೆ ಏನು ಅಂತ ಗೊತ್ತಿಲ್ವಲ್ಲ. ಇವು ಎಲ್ಲೋಗಿದಾರ ಕಾಣ, ಇನ್ನೂ ಮನೆಗೆ ಬರ್ನಿಲ್ಲ. ಒತ್ತರ್ಲೆ ಹೋದ್ರು ಇಂಥದಕ್ಕೆ ಹೋಯ್ತೀವಿ ಇಂಥದಕ್ಕೆ ಬರ್ತೀವಿ ಅಂತ ಒಂದು ಮಾತು ಹೇಳಿನಿವಲ್ಲ. ಥು, ಅದೇನು ಕತೆ ಏನೋ ಕಾಣಕತ್ತು ಹೋಗತ್ತಾಗೆ. ಒಳ್ಳೆ ತಲೆ ಕೆಟ್ಟೋದಂಗೆ ಆಯ್ತು ನನಗಂತುವೆ. ಬತ್ತವ್ರೆ ದುಡ್ಕಕ್ಕೆ ಹೋಗೋದು ಬೇಡ, ಸುಮ್ಮನೆ ತಡಾರ್ ಕೇಳದ. ಯಾಕೊಂದೇ ಸತಿ ಇದು ಮಾಡಬೇಕು, ಒಂಚೂರು ತಾಳ್ಮೆ ತಗೊಳಮ್ಮ.
ಅವ್ವ, ಏನು ಈಚೆಲೆ ಕೂತ್ಬಿಟ್ಟಿದೆ?
ಕುಂತ್ಕೊಂಡೆ ಹಿಂದೆಲ್ಗೆ ಹೋಗನೆ.
ಯಾಕವ್ವ, ಹುಷಾರಿಲ್ವಾ? ನಡಿ ಹಾಸ್ಪಿಟ್ಲಿಗೆ ಹೋಗೋದ.
ಯಾವ ಹಾಸ್ಪಿಟ್ಲ್ ಬೇಡ, ಏನು ಬೇಡ. ನೀವೆಲ್ಲೋಗಿದ್ರಲ್ಲ?
ಯಾಕೋ ಕಣೆ ಸುಸ್ತು, ತಲೆನೋವು, ವಾಂತಿ ಅಂತಿದ್ಲು. ಅದಕ್ಕೆ ಹಾಸ್ಪಿಟ್ಲ್ ತೋರ್ಸ್ಕೊಬರಕ್ಕೆ ಅಂತ ಹೋಗಿದ್ದೆ. ಯಾಕೋ ತಲೆ ಸುತ್ತು ವಾಂತಿ ಅಂತಿದ್ಲು, ಅದಕ್ಕೆ ಹಾಸ್ಪಿಟ್ಲ್ ಕರ್ಕೊಂಡು ಹೋಗಿದ್ದೆ.
ಹಾಸ್ಪಿಟ್ಲ್ ಕರ್ಕ ಹೋಗಿದ್ದ? ಸರಿ, ಏನಂದ್ರು ಡಾಕ್ಟ್ರು? ಮತ್ತೆ ನೀರು ನಿಂತಿದ್ದವಂತೆ ಕಣತ್ತೆ. ನೀರು ನಿಂತಿದ್ದವಂತೆ. ಎಷ್ಟು ತಿಂಗಳು? ಈಗ 2 ತಿಂಗಳು ಅಂತ ಅಂದರು. ಓ ಸರಿ ಕಣ್ಮಗ. ಸುನೀತಾ, ಒಂದು ಮಾತು ಕೇಳ್ತೀನಿ. ಇಲ್ಲ ಓಲ ನೀನು ಓಲ ಹೊಲ್ತಕ್ಕೆ ನಿಮ್ಮ ಅಪ್ಪ ಬರೋಕೆ ಕೇಳ್ತು, ಹೊಲ್ತಕ್ಕೋಯ್ತು ಹೋಗು.
ಯಾಕವ, ಏನು ಹೇಳೋ ಕೇಳೋ, ನನ್ನ ಮುಂದ್ಗಡೆ ಹೇಳೋದು ಬೇಡ ಅಂದಿದ್ದದ.
ಏಯ್, ಅತ್ತೆ ಸೊಸೆದು ನಮ್ಮ ಸಾವಿರ ಮಾತಿರ್ತದೆ, ನಿನ್ಗೆ ಯಾಕ್ಲೆ ನಿನ್ಗ್ಯಾಕೆ ಬಾಯಿ ಮುಚ್ಕೊ ಹೋಗು.
ಹ್ಞೂ ಸರಿ ಬಿಡ್ರವ, ಆಯಿತು. ನಿಮ್ಮ ಅತ್ತೆ ಸೊಸೆ ಮುದ್ದಕ್ಕೆ ನಾನೇ ಬರನೆ, ಏನಾದ್ರು ಮಾಡ್ಕೊಂಡು ನಂಗೇನು.
ಹೋಗು ಹೋಗು, ಒಳ್ಳೆ ಸಿಹಿಯ ಸುದ್ದಿ ಹೇಳಿದಿ. ಇವತ್ತು ಒಬ್ಬಿಟ್ಟು ಊಟ ಮಾಡ್ಬಿಡ್ತೀನಿ ಕಲ ಮಗ, ಅಚ್ಚುಕಟ್ಟಾಗಿ ಉಂಡಾಕ್ಬಿಡೋದೆ ಅಲ್ಲವ. ಹಂಗೆ ನಿಮ್ಮ ದೊಡ್ಡವನಿಗೂ ಹೇಳ್ಬಿಟ್ಟು ಬಂದ್ಬಿಡು, ಅವ ಅಮ್ಮನಿಗೂ ಭಾಳ ಖುಷಿ ಆಯ್ತದೆ.
ಈಗ ಹೂನ್ ಗೀಳಕ್ಕೆ ಹೋಗೋಣ, ಹೊಲ್ತಕ್ಕೆ ಹೋಗೋಣವ?
ಅಯ್ಯೋ, ದೊಡ್ಡವನಿಗೂ ಹೇಳು, ಹಂಗೆ ನಿಮ್ಮ ಅತ್ತೆಗೂ ಹೇಳ್ಬಿಟ್ಪಲ್ಲ. ಅದಕ್ಕವ ಸುನೀತಾ, ನಿಮ್ಮ ಅವ್ವ ಬರೋಕೆ ಒಪ್ಪಕ್ಕಿಲ್ವಲ್ಲ ಯಾಕಿಲ್ಗೆ? ಅಯ್ಯೋ, ಏನೋ ಕಾಣಕನತೆ, ನಾನುವೇ ಬವ್ವ ಬವ್ವ ಅಂತೀನಿ, ಬತ್ತೀನಿ ಬತ್ತೀನಿ ಅಂತ ಕೂತದೆ ಅಲ್ಲಿ ಹೋಟ್ಲು ಅಲ್ವಾ? ಅಯ್ಯೋ ಅಯ್ಯೋ, ಅದು ಯಾರಿಗೆ ಮಾಡಕ್ಕಂಗೆ ಆಡೋಣ ಕಾಣಕನವ ನಿಮ್ಮವ್ವ. ಅಚ್ಚುಕಟ್ಟಾಗಿ ಇತ್ಕೊಂಡು ಹೋಗ್ದಾನೆ ಬಿಟ್ಟು ಇನ್ಯಾರು ಸಂಪಾದನೆ ಮಾಡಕ್ಕಂಗೆ ಬಟ್ಟಾಡೋದು? ಏನು ಸಂಪಾದನೆ ಮಾಡಿ ಕೊಡ್ಲೇಬೇಕು, ಇಲ್ಲ ನಿಮ್ಮ ಮಗಳು ನೋಡ್ಕೊಳಕ್ಕಿಲ್ಲ ಅಂತ ಅಂದಿದ್ದವ ನಾವು. ಒಳ ಸರಿ ಕಂದ್ಬಿಡು, ಒಳ ಸರಿ ಆಯ್ತು ಕತ್ತೆ ನಿಮ್ಮ ಒಂದುವೆ. ಇರಿ ಅಂತ ಅಂದ್ರು ಎಷ್ಟು ಹಿಂಸೆ ಮಾಡಿದ್ರು ಇರಕ್ಕೂ ಇಲ್ಲ ಏನೂ ಇಲ್ಲ. ಹಿಂಗೆ ಆದ್ರೆ ಚಂದ ಹಿಂಗೆ ಗಂಟು ನಡವಳಿಕೆ ಹೆಂಗೆ ಮಾಡೋದು ಹಿಂಗೆ ಆಗ್ಬಿಟ್ರೆ? ಓಲ ಇವ್ ನಿಮ್ಮ ಅತ್ತೆಗೆ ಅವನಿಗೆ ಎಲ್ಲರಿಗೂ ಹೇಳ್ಬಿಟ್ಟು ಬರೋಲ್ಲ ಮಗ. ಹೋಗು ಅಲ್ತ ಕೊಟ್ಟು ಬಂದ್ಬಿಡೋಗು, ಅಪ್ಪನ ಕರ್ಕ ಬಾ. ಒಂದುವರೆ ಸೌದೆ ಕಟ್ ಮಾಡ್ತೀನಿ ಅಂತಿತ್ತು, ಓದ್ಕೊ ಬಂದ್ಬಿಡೋಗು, ಅಪ್ಪನ್ಗೆ ಹಾಕಿಲ್ಲ.
ಸರಿ ಬಿಡು, ಆಯಿತು, ಓಟ್ ಬರ್ತೀನಿ. ಅದೇನೋ ಮಾತಾಡ್ರವ ಸೀಕ್ರೆಟಾಗಿ ಹತ್ತು ಸೊಸುವೆ, ಅದೇನೋ ಮಾತಾಡ್ಬೇಕು ಅನ್ಕೊಂಡಿದ್ದೀನಿ ನಾನು ಬೇರೆ ನನಗೆ ಹೇಳಕ್ಕಿಲ್ಲ, ನೀನು ಸೊಸೆಗೆ ಮಾತ್ರ ಹೇಳ್ಕತಿಯೇ. ಅತ್ತೆ ಸೊಸೆ ಜಾಸ್ತಿ ಆಗೋಯ್ತು ಮನೆ ಒಳಗೆ.
ಅಯ್ಯೋ ಅಯ್ಯೋ ಅಯ್ಯೋ, ನಿನಗೇನು ಹೇಳ್ಬೇಕು? ಓಲ ಬಾಯಿ ಮುಚ್ಕೊಂಡು ಆಡ್ಬೇಕಲ್ಲ ನನ್ನ ಮಗನ ನೀನು. ಓಹೋ, ಹೆಂಗ್ ರೇಗಿಸ್ತಾನೆ ನೋಡ್ ಸುನೀತಾ. ಹ್ಞೂ, ನಾವು ಅತ್ತೆ ಸೊಸೆ ಚೆನ್ನಾಗಿರೋದಕ್ಕಂದ್ರೆ ಏನೀಗ?
ಚೆನ್ನಾಗಿರ್ರವ, ನಾನು ಬೇಡ ಅಂದನ? ಚೆನ್ನಾಗಿರಿ ಅಂತಾನೆ ಅಂತ ನಾನು ಹೇಳೋದು, ಚೆನ್ನಾಗಿರ್ಬೇಡಿ ಅಂತಂದ. ಆಯಿತು, ಹೆಂಗೋ ಹಿಂಗೆ ನಗಿತ ಮನೆ ಒಳಗೆ ಇದ್ಬಿಟ್ರೆ ಇನ್ನು ನನಗೆ ಇನ್ನೇನು ಬೇಕು? ಗಂಡ್ಸೋದವ್ರಿಗೆ ಇದ್ಕಿಂತ ಖುಷಿ ಅದು ವಿಷಯ ಇನ್ಯಾವ್ದಿತ್ತದ ಹೇಳು. ಹೆಂಗೋ ಚೆನ್ನಾಗಿರಿ. ಅವ ಮಗಿನ ಕರ್ಕ ಬಂದೆ ಸ್ಕೂಲಿಂದ?
ಅಯ್ಯೋ ಮಗ, ಹೋಗಿಲ್ಲ ಕಲ. 4 ಗಂಟೆಗೆಲ್ಲ ಬೆಲ್ಲಾಗೋದು, ಇನ್ನೂ 3:45 ಅಂತ ಬೆಣ್ಣು ಬೆಣ್ಣು ಕೇಳಿದೆ.
ಓ ಮಗು ಮೊದಲು ಮಗಿನ ಕರ್ಕ ಬಂದ್ಬಿಡ್ತೀನಿ ತಾಡವಳನ್ನ ಪುಟ್ಟಿಯ ಕರ್ಕ ಬಂದ್ಬಿಟ್ಟು ಬೇಕಾದ್ರೆ ಆಮೇಲೆ ಅಂತ ತಗೊತೀನಿ.
ಹ್ಞೂ, ಹೋಗು ಹೋಗಿ, ಕರ್ಕ ಬಂದ್ಬಿಡು ಫಸ್ಟು.
ಹ್ಞೂ ಸರಿ ಆಯಿತು.
ಬವ್ವ ಇಲ್ಲಿ ಬಾ, ಕುತ್ಕೋ ಇಲ್ಲಿ. ಏನತ್ತೆ, ನಿಜವಾಗ್ಲೂ ಗರ್ಭಿಣಿ ಆಗಿದೆಯಾ ಮಗ ನೀನು? ಹ್ಞೂ ಮತ್ತೆ ಯಾಕತ್ತೆ, ಯಾಕೆ ಅನ್ಮನ ಮಗ? ತಪ್ಪು ತಿಳ್ಕೊಬೇಡ, ಒಂದು ಮಾತು ಕೇಳಬೇಕಾಗಿತ್ತು ಕಣ್ ಮಗ. ಇವಳು ಚಾಮಿ ಚಾಮಿ ಗೊತ್ತಾ, ಮಾದೇವಿರವ್ವ? ಹ್ಞೂ ಗೊತ್ತು ಕಂತ ಹೇಳಿ. ಅವಳು ನಿನ್ನ ಬಗ್ಗೆ ಮೊದಲು ಮೂರು ಮಗ ಆದಮೇಲೆ ಆಪ್ರೇಷನ್ ಮಾಡಿಸ್ಕೊಂಡವಳೆ ಸುನೀತಾ ಅಂತ ಅಂತಿದ್ಲು ಕಣವ. ಅದಕ್ಕೆ ನನಗೆ ಬೇಜಾರಾಗೋಯ್ತು. ನಮಗೊಂದು ಮಾತು ಹೇಳಿ ನೀವಲ್ಲ ಅಂದ್ಬಿಟ್ಟು ಭಾಳ ಬೇಜಾರಾಗೋಯ್ತು ಕಣ್ಮಗ ನಮಗೆ. ಈಗ ನೋಡ್ರೆ ನೀನು ಗರ್ಭಿಣಿ ಅಂತ ಹೇಳ್ತಿದ್ಯಲ್ವ ಅದಾತೆ. ಅಯ್ಯೋ, ಒಂದ್ಸತಿ ಹಿಂಗೆ ಬಂದಿನ ಕೇಳಿದ್ಲು, ಆಪ್ರೇಷನ್ ಆಗಿರೋದು ಹಂಗೆ ಹಿಂಗೆ ಅಂತ. ಅದೇ ನಮ್ಮ ಇವ್ರ ಮನೆಗೆ, ಅದಕ್ಕೆ ಮನೆಗೆ ಹೋಗಿದ್ನಲ್ಲ, ಅದಕ್ಕೆ ಅಲ್ಲಿತ್ತು. ಕರೆಯಕ್ಕೆ ಅಂತ ಹೋಗಿದಾಗ ಅಲ್ಲಿ ಇದ್ಲಲ್ಲ ಇವಳು. ಆಗ ಕೇಳಿದ್ಲು. ಸುಮ್ಮನೆ ನನಗೆ ಅಂದಿದ್ದೆ ತಮಾಷೆಗೆ, ಹಾಗೆ ಹಾಗೆ ಆಪ್ರೇಷನ್ ಮಾಡಿಸ್ಕೊಬಿಟ್ಟೆ ನಾನು ಹಂಗೆ ಹಿಂಗೆ ಅಂತ. ಇಲ್ಲ, ಅದನ್ನೇ ಒಂದ್ಸಲ ಮಡಿಕೊಂಡು ಹಿಂಗೆ ನಿಮ್ಗೆ ಕೇಳಿರೋದು. ಆಪ್ರೇಷನ್ ಎಲ್ಲಿ ಮಾಡಿಸ್ಕೊಳ್ಳೋಣ? ಆಗ 2 ತಿಂಗಳು ಮಗ ಕಣತೆ. ನಮ್ಮ ಇವನು ಸುಬ್ರಾಯಿ ಹೋದಾಗ ನಾನು ಆಪ್ರೇಷನ್ ಗಿಪ್ರೇಷನ್ ಏನು ಮಾಡಿಸ್ಕೊಂಡಿದ್ದಿಲ್ಲ ನಾನು. ಸುಮ್ಮನೆ ತಮಾಷೆಗೆ ಅಂದಿದ್ದು ಮಾತು ಅಷ್ಟೇ. ಅಮ್ಮ ಕಿತಾಪತಿಯಲ್ಲಿ ನನಗೆ ಗೊತ್ತಲ್ಲ, ಸುಮ್ಮನೆ ನಂಗೆ ಅಂದೆ ಅಷ್ಟೇ. ಅಷ್ಟು ಬಿಟ್ರೆ ಇನ್ನೇನೂ ಇಲ್ಲ. ಯಾವ ಆಪ್ರೇಷನ್ ಆಗಿತ್ತಿಲ್ಲ, ಏನೂ ಆಗಿತ್ತಿಲ್ಲ. ಸರಿ ಕಣವ, ಆಯಿತು. ಅಯ್ಯೋ, ಅದಕ್ಕೆ ಅವ ನನಗಂತುವೆ ಒಸಿದಾಗ್ಲಿಲ್ಲ ಕಣ್ಮಗ. ಅವಳು ಹೇಳ್ದ ತಕ್ಷಣ ಗಾಬರಿ ಆದಂಗೆ ಆಗೋಯ್ತು. ಏನು ಎಂತ ಅನ್ಕೊಂಡು, ಇರೋನೊಬ್ಬ ಮಗ, ಒಬ್ಬ ಮಗನ್ಗೂ ಅತ್ತೆ ಒಂದು ಮಗಿ ನೋಡ್ದಂಗೆ ಆಯ್ತಲ್ಲ ಅನ್ಕೊಂಡು ಭಾಳ ಬೇಜಾರಾಗೋಯ್ತು. ಹೆಂಗೋ ದೇವ್ರ ದಯದಿಂದ ಇಲ್ಲ ಅಂತ ಹೇಳ್ದಲ್ಲ, ಸಂತೋಷ ಆಯ್ತು ಕಣ್ಮಗ ನನಗೆ. ನಿಜವಾಗ್ಲೂ ಭಾಳ ಸಂತೋಷ ಆಯ್ತು. ಅಯ್ಯೋ, ನಾನು ಹಂಗೆ ಸುಮ್ಮ ತಮಾಷೆಗೆ ಹೇಳಿದ್ದು ಕಣತ್ತೆ, ಇನ್ನೇನು ಇಲ್ಲ. ಸರಿ ಕಣವ, ಆಯ್ತು. ಸರಿ ಆಯ್ತು ಕಣವ, ತಪ್ಪು ತಿಳ್ಕೊಬೇಡ. ಮತ್ತೆ ಹಿಂಗೆಲ್ಲ ವಿಚಾರಿಸೋಳಲ್ಲ ಅನ್ಕೊಂಡು ನಾನೇನು ವಿಚಾರ್ಸಕ್ ಹೋಗಿದ್ದಿಲ್ಲ. ಆ ತೊಡಗಲ್ ಮುಂಡೆನೆ ಬಂದು ನನಗೆ ಹಂಗೆ ಅರ್ಗಲ್ಸಿದ್ದು. ಅಯ್ಯೋ, ಅದಕ್ಕೆ ಕತೆ ಬೇಜಾರು. ಈಗ ನಿಮ್ಗೆ ಸೇರಕ್ಕಿಲ್ವಾ ನಿಮ್ಮ ಮಗನ ಹೊಟ್ಟೆಲಿ ಒಂದು ಮಗ ನೋಡ್ಬೇಕು ಅಂತ? ಅದಕ್ಕೆ ಏನಿಲ್ಲ ಬಿಡಿ. ಅದಕ್ಕೆ ತಪ್ಪು ತಿಳ್ಕೊಳ್ಳೋಣ, ಬೇಜಾರು ಮಾಡ್ಕೊಳ್ಳೋಣ. ಅಯ್ಯೋ, ಎಷ್ಟೇ ಆದ್ರೂ ಬುದ್ಧಿವಂತೆ ಅಲ್ವ ನೀನು? ಬುದ್ಧಿವಂತ ವಿದ್ಯಾವಂತರಾದ ಹಂಗೆ ಮತ್ತೆ ಮೂಡಾತ್ಮರಾದ್ರೆ ಹೇಳ್ಕೆ ಮಾತು ಕಟ್ಕೊಂಡು ಇರ್ತಿ ಮಕ್ಳು ಬಿಟ್ರು ಅಂತ ನಮ್ಮಂಗೆ ಆಗ್ಬೇಕಾಯ್ತದೆ. ತೊಡಗಲ್ ಮುಂಡೆ ಹೆಂಗೆ ತಂದು ಮಡ್ಗುದ್ಲು ಇವಳು ಗೊತ್ತಿರುತ್ತಾನೆ. ಹೆಂಗವ ತಂದು ಹಾಕುದ್ಲವಳು? ಹಾಂ, ಹೆಂಗೆ ತಂದು ಹಾಕುದ್ಲು ನೋಡು. ಎಷ್ಟು ಮಡ್ಕು ಒಂದೇಗಳಿಗೆ ತಂದು ವಿಸವ ಆನು ಕಾಲ್ಸ್ ಕಟ್ಟಂಗೆ ಕೊಟ್ಬಿಟ್ಲಲ್ಲ. ಲೋಪರ್ ಗುರ್ಸಟ್ಟಿ ಬರ್ಲಿ, ಅವಳಿಗೆ ಇಳಿಸ್ತೀನಿ ಸರಿಯಾಗಿ. ಉರ್ಚಿ ಆಡ್ಗುರ್ಕಿ ಅಂತ ಎಷ್ಟೆಷ್ಟು ಮನೆಗಳು ಹಾಳು ಮಾಡಿದಾಳೋ ಏನೋ. ಹಂಗೆ ಮಾಡಿ ಸೋಬಾಗಿನ ಜೀವನ ಹಾಳು ಮಾಡ್ಬೇಕು ಅಂದ್ಬಿಟ್ಟು ತನ್ನ ಮಗಳನ್ನೇ ತಂದು ಕಟ್ಟಿ ಯಾವ್ಯಾವ ಥರದಲ್ಲಿ ಇದು ಮಾಡೋದು ಗೊತ್ತಾ ಪಾಪ. ಸೋಬಾಗೆ ಒಂದು ವರ್ಷ ಕಣತೆ ಹೊಲ್ತವಿದ್ದಿದ್ದು. ಹಂಗೆಲ್ಲ ನರ್ಕ ತೋರ್ಸೋಳೆ ಇವಳು. ಇವಳೇನು ಸಾಮಾನ್ಯದೊಳೆಲ್ಲ ಮಗಳು ತಂದು ಕಟ್ಬಿಟ್ಟು ಪಾಪ ಅತ್ತೆನೋ ಸೊಸೆನೋ ಭಾಳ ದೂರ ಮಾಡ್ಬಿಟ್ಟಿದ್ಲು. ಬುಂಡಮ್ಮ ಈಗ ಹಂಗೆ ಆಸೆಯಿಂದ ಇರೋದು. ಮೊದಲು ಇವಳು ಮಾತು ಕಟ್ಕೊಂಡು ಹೊಲ್ತವು ಅನ್ವಾಸತ್ತಾಳು ಒಂದು ವರ್ಷವ ಇವಳು ಗೊತ್ತಾ ಸೌಭಾಗ್ಯ. ಇನ್ನೇನವ, ಇಂಥ ಚಾಡ್ಗುರ್ಕ್ ಮುಂಡರಿದ್ರೆ ಊರ್ಗೊಬ್ಬರು ಊರು ಆಳು ಮನವಾಳು. ಇಂಥ ಮುಂಡರಿದ್ರೆ ಅಂತ ಮಾತು ಕೇಳ್ತೀವಲ್ಲ, ನಮಗೂ ಬುದ್ಧಿ ಇಲ್ಲ ಅಂತ ಹೇಳು. ಸರಿ ಕಣ್ಮಗ ಸೊಬಗೆ, ನೀನು ಬೇಜಾರು ಮಾಡ್ಕೊಬೇಡ ಕಣವ. ಆಯ್ತು ಬಿಡಿಯತ್ತೆ, ನಿಮ್ಗೇನು ಗೊತ್ತಿತ್ತಾ? ಗೊತ್ತಿಲ್ಲದಕ್ಕಲ್ವಂಗೆಲ್ಲ ಅನ್ಕೊಂಡಿರೋದು ನೀವು. ಬಿಡಿ, ಬೇಜಾರು ಮಾಡ್ಕೊಬೇಡಿ. ನಿಮ್ಮ ಪರಿಸ್ಥಿತಿನ ಅರ್ಥ ಆಯ್ತದ ಕತೆ ನನಗೆ. ಸರಿ ಕಣವ, ಆಯ್ತು. ಹೋಗು ಒಳಗೆ ಹೋಗು. ಅದೇನು ನೋಡೋಗು. ಊಟ ಗಿಟ ಈಗ ಉಣ್ಣಾಗಿ ಊಟ ಗಿಟ ಹೋಟ್ಲು ಗಿಟ್ಲು ಕರ್ಕೊ ಹೋಗಿದ್ನ ಇಲ್ವಾ? ಏ, ಕರೆದ್ರು ಮನೇಲಿ ಅಡುಗೆ ಮಾಡ್ಬಿಟ್ಟು ಹೋಗಿದ್ನಲ್ಲ ನಾನು. ಸುಮ್ಮನೆ ಏನು ಮಾಡಕ ಅಲ್ಲಿ ಉಂಟ ಕುತ್ಕೊಳ್ಳೋದು ಅಂದ್ಬಿಟ್ಟು ಬನ್ನಿ ಮನೆಗೆ ಅಂದೆ. ಅವರು ಅದೇನೋ ತಕೊಂಡು ಬೇಕ್ರಲ್ಲಿ ತಿಂದ್ರು, ನಾನು ತಿನ್ನಿಲ್ಲ ನಾನು. ಅಯ್ಯೋ, ನೀನು ಸರಿ ಬಿಡು. ಅಲ್ಲ, ನೀನು ಒಳ್ಳೆ ಇದೇನು ಮಗ ಹಿಂಗೆ ಏನಾರು ತೆಗಿಸ್ಕೊಂಡು ತಿನ್ಬೇಕು ತಾನೆ? ಹಂಗೆ ಬಂದಾರ ಏನಾರು ತಿನ್ಕೊಂಡು ಹೋಟ್ಲಲ್ಲಿ ಬರಕಾಯ್ತಿತ್ತಿಲ್ವಾ? ಹೋಟ್ಲು ಪಾಟ್ಲು ಹಂಗ ತಿನ್ಕ ಕೂತ್ಕೊಳ್ಳೋದಕ್ಕೆ ಅದೇ ದುಡ್ಗೆ ಒಂದು ವಾರ 15 ತರಕಾರಿ ತಕೊಂಡು ಸಾರು ಮಾಡ್ಕೊಂಡು ಉಣ್ಬೋದು. ಸುಮ್ಮನಿರಿ. ಆ ಹೋಟ್ಲು ತಿನ್ಬಿಟ್ಟು ಆರೋಗ್ಯ ಹಾಳು ಮಾಡ್ಕೊಳ್ಳೋದಕ್ಕೆ. ಅದು ಸರಿನೇ ಕಣ್ ಹೇಳು. ಏನು ಹೋಟ್ಲದೇನು ಚೆನ್ನಾಗಿರ್ತದ? ಚೆನ್ನಾಗಿರಕ್ಕಿಲ್ಲ ಕಣ. ಸರಿ ಅತ್ತೆ, ನೀವು ಊಟ ಮಾಡಿದ್ರ? ಇಲ್ಲ ಕಣ್ಮಗ, ತಲೆಗೆ ಹುಳ ಬಿಟ್ಟು ಹೋದ್ಲಲ್ಲ ನನಗೆ. ನೀನು ಏನಾರು ಅನ್ಕೊಂಬಗ ಬೇಜಾರಾಗೋಯ್ತು ಕಣ್ಮಗ ನನಗೆ. ಅಯ್ಯೋ, ಯಾರು ನಮ್ಮ ಮಗನಿಗೆ ಹಿಂಗೆ ಆಗೋಯ್ತಲ್ಲ ಅನ್ಕೊಂಡು ಹೊಸಿ ಬೇಜಾರಾಗ್ಲಿಲ್ಲ ನನಗೆ.
ಹೇಳ್ನಿವಲ್ಲ ಹೇಳ್ನಿವಲ್ಲ ಈ ವಿಷಯವ ನಾನು ಕೇಳೂ ಇಲ್ಲ, ಅವಳು ಹೇಳೂ ಇಲ್ವಲ್ಲ, ಏನೋ ಎಂತ ಅನ್ಕೊಂಡು ಮನೆಗೆ ಬರೋದನ್ನೇ ಕಾಯ್ಕೊಂಡು ಕೂತಿದ್ದೆ. ಎದ್ದೆ ಎಲ್ಲ ಮ್ಯಾಕೆ ಅದೇ ಜಾಗದಲ್ಲಿ ಕೂತೀನಿ, ಕೂತಿರೋ ಜಾಗದಲ್ಲೇ ಕೂತೀನಿ ಕಣ್ಮಗ. ಹಂಗಾಗೋಯ್ತು ನನಗೆ ಅವಳು ಹೇಳ್ದ ತಕ್ಷಣ. ಬಾಯಲ್ಲಿ ಇಟ್ಟಾಕ ಅವಳನ್ನ ಮನಾಳಿ ಮನಾಳಿ ಕತ್ತಾಕು ದೊಡ್ಡ ಮನಾಳಿ ಕಂಡಂಗೆ ಮನೆಯ ಮುಳುಗಿಸ್ಬಿಡ್ತಾರೆ ಕಡ್ಗಲ್ ಮುಂಡ್ಯಾರು. ಏನಂದ್ರೆ ಏನಾದದು, ಅವ್ರ ಸಂಸಾರ ಹಾಳಾದದೇನೋ, ಅವ್ರ ಸಂಬಂಧ ಹಾಳಾದದೇನೋ, ಯಾವ ದಿಗ್ಲು ಇಲ್ವಲ್ಲ. ಸಂಬಂಧ ಹಾಳು ಮಾಡೋಕ್ಕೆ ಹೇಳೋರು ಅವರು, ಅವೆಲ್ಲ ಯೋಚನೆ ಮಾಡಾರ? ಅದೇನೋ ಒಂದಂಗಾಯ್ತು. ನಿಜ ಕಣತ್ತೆ ನಿಮ್ಮ ಮಾತು ನಿಜ, ನೂರಕ್ಕೆ ನೂರು ಸತ್ಯ. ಅವರು ಮನೆ ಹಾಳು ಮಾಡೋಕ್ಕೆ ಸರಿ. ಅವಳು ಸುದ್ದಿನೂ ಅವಳ ಮನೆ ತಕೋ ಸೇರಿಸ್ಬೇಡಿ, ಅವಳ ಸುದ್ದಿಗೆ ಹೋಗ್ಬೇಡಿ, ಅವಳು ಕೊಟ್ಟು ಮಾತಾಡಬೇಡಿ ನೀವು. ಮಾತಾಡ್ತೀನಿ ಮಾತಾಡ್ತೀನಿ ಇನ್ನು ನೋಡ್ಕೊಟ್ಟೆ, ಸರಿಯಾಗಿ ಮಾತಾಡ್ತೀನಿ ನೋಡಿ ಹೆಂಗೆ ಮಾತಾಡ್ತೀನಿ ಅಂದ್ಬಿಟ್ಟು. ಇನ್ನೇನಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ನೋಡಿ ಚಾಡ್ ಗುರ್ಕಿ ಚಾಮೆ ಮುಂಡೆಯ ಬಂದು ಯಾವ್ಯಾವ್ದು ತರದಲ್ದಂಗೆ ತಲೆಗೆ ಇಡ್ಸ್ಬಿಟ್ಲಲ್ಲ ಇವಳು. ಹಿಂಗೆ ಬುದ್ಧಿ ಕಲಿಯೋದಿವಳು. ಅವ್ವ, ಅವಳು ಮಾತು ಕಟ್ಕೊಂಡು ನಾನು ನನ್ನ ಸೊಸೆ ಕೊಟ್ಟು ಬಂದಷ್ಟು ಜಗಳ ಬಿದ್ದಿರಿ, ಏನು ಗತಿಯಪ್ಪ? ಅದೇ ಮನೆ ಹೆಂಗೋ ಚೆನ್ನಾಗಿ ಹೋಯ್ತದೆ, ನನ್ನ ಕೈಯಾರ ನಾನೇ ಹಾಳು ಮಾಡ್ಕೋಬೇಕಾಗಿತ್ತು ಅಷ್ಟೇ. ಇಂಥ ಮನಾಳಿರು ಊರಿಗೆ ಒಬ್ಬೊಬ್ರು ಇದ್ಬಿಟ್ರೆ ಊರು ಉದ್ಧಾರ ಆಗೋಯ್ತದೆ. ಬರಲಿ, ಅವಳಿಗೆ ಇಳಿಸಿ ಕಳಿಸ್ತೀನಿ ಇನ್ನೊಂದ್ಸತಿ ನಮ್ಮ ಮನೆ ತಗ ಬರ್ದಂಗೆ. ಅಲ್ಲ, ಯಾವ ಥರ ಇವಳು ಕಂಡಂಗೆ ಕಂಡಂಗೆ ಚಾಡಿ ಹೇಳದ್ಲಲ್ಲ. ಇವಳು ಇದು ಹಿಂಗಾದ್ರೆ ಹೆಂಗೆ ಮಾಡಬೇಕು? ಎಷ್ಟು ಸಂಸಾರಗಳು ಹಾಳು ಮಾಡಿದಾಳೆ ಇವಳು. ಬರಲಿ ಬರಲಿ, ಕಾಯ್ತಾವನಿ ಮನೆ ತಗ ಬರಲಿ, ಸರಿಯಾಗಿ ಇಳಿಸ್ ಕಳಿಸ್ತೀನಿ. ಇನ್ನೊಂದ್ಸತಿ ನಮ್ಮ ಮನೆ ಬಕ್ಕ ಬರ್ಬೇಡ, ಹೋಗೋ ಗುಡ್ಸಟಿ ಅನ್ಕೊಂಡು ಉಗಿದು ಕಳಿಸ್ತೀನಿ ಅವಳಿಗೆ. ಸುಮ್ಮನೆ ಬಿಡೋ ಮಗಳಂತೂ ಅಲ್ಲ ನಾನು, ಸರಿಯಾದ ಕೆಲಸ ಮಾಡೇ ಕಳ್ಸೋದು ಇಪ್ಪಟ್ಟು. ನನಗೂ ನೋಡಿ ನೋಡಿ ರೋಸ್ ಹಿಡ್ದೋಗದೆ. ಬರಲಿ ನನ್ನ ಸತಿಗೆ. ಅಲ್ಲ, ಅವ್ರ ತಟ್ಟೆಲೆ ಯಾಕನ ಬಿದ್ದು ಸತ್ತಿ ಬಿದ್ದಿರ್ತದೆ, ಅದನ್ನೇ ತಕಕ್ಕಿಲ್ಲ. ಇನ್ನೊಬ್ರ ತಟ್ಟೆಲಿ ನೋಣ ಯಾಕೆ ಹೋಗೋ ಬುದ್ಧಿ ಯಾಕೆ ಇವಕ್ಕೆ? ಮಾನ ಮರ್ಯಾದೆ ಬೇಡವಾ ಇವಕ್ಕೆ? ಅಯ್ಯೋ, ಇವ್ರ ಮಾತು ಕಟ್ಕೊಂಡು ನಾನು ಶ್ವಾಸ ನಿಷ್ಠುರ ಮಾಡ್ಕೊಳ್ಳೋಣ ಹೇಳಿ. ಸರಿ ಕಣ್ರಪ್ಪ, ಬರೋಣ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ. ಓಹೋ, ಬರ್ತಾ ಇದೀಯಾ? ಬಾ ಬಾ ಬಾ, ಮಾಡ್ಕೊಟ್ಟನ್ ಬಾ ನಿನಗೆ. ಗಾಳಿ ಗರವೆಲ್ಲ ತೆಗಿತೀನಿ ಬಾ. ಇಳಿಸ್ತೀನಿ ಬಾ ಮುರುವದಿ, ನಿನಗೆ ಚೆಂದಾಗಿ ಇಳಿಸ್ತೀನಿ ಬಾಯ್ಗ. ಬರ್ತಾ ಇದೆಯಲ್ಲ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.